ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಬೆಳ ಬೆಳಗ್ಗೆನೆ ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ನಾವು ಬೆಳ ಬೆಳಗ್ಗೆನೆ ಇದು ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ. ಯಾಕಂತಂದರೆ ನಮ್ಮ ಪಾಪಗೆ ಹುಷಾರಿಲ್ಲ, ಅದಕ್ಕೋಸ್ಕರ ತೋರಿಸ್ಕೊಂಬರೋಣ ಅಂತ ಹೇಳಿ ಹಾಸ್ಪಿಟಲ್ಗೆ ಬಂದಿದ್ದೀವಿ.
ಕಿತ್ನಾ ಬಜೆ ಆಯಂಗೆ doctor?
Ten thirty.
ಮುಂಬೈಗೆ ಬರೋ ಹಿಂದಿನ ದಿನ ಅವನಿಗೆ ಕಫು ತುಂಬಾ ಜಾಸ್ತಿ ಆಯಿತು. ಹಾಗೆ ಮುಂಬೈ ಬರೋ ದಿನ ನನಗೆ ಫೀವರ್ ಕೂಡ ಬಂತು. ಸೊ ಅದಕ್ಕೋಸ್ಕರ ಟಿಕೆಟ್ ಕ್ಯಾನ್ಸಲ್ ಮಾಡಿಸೋದಕ್ಕೆ ನಾವು ಟ್ರೈ ಮಾಡಿದ್ವು, ಬಟ್ ಟಿಕೆಟ್ ಕ್ಯಾನ್ಸಲ್ ಆಗಲಿಲ್ಲ. ಇನ್ನೇನು ಮಾಡೋದು ಅಂತ ಹೇಳಿ ಬಂದಿದ್ದಾಯಿತು. ನಾವು ಬರೋ ದಿನವೂ ಮಧ್ಯಾಹ್ನ ನಮಗೆ ಬಸ್ ಇದ್ದಿದ್ದು, ಅದಕ್ಕೋಸ್ಕರ ಬರೋ ದಿನವೂ ಬೆಳಗ್ಗೆ ಹೋಗಿ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಮೆಡಿಸಿನ್ಸ್ ಎಲ್ಲ ತೊಗೊಂಡೇ ಬಂದಿದ್ದು. ಬಟ್ ಅದರಿಂದ ಅವನಿಗೇನು ಅಷ್ಟು ಆರಾಮಂತ ಅನ್ನಿಸ್ಲಿಲ್ಲ. ಸೊ ಮುಂಬೈಗೆ ಬಂದಮೇಲೆ ಮುಂಬೈನಲ್ಲಿ ಬೇರೆ ಡಾಕ್ಟರ್ ಬೇರೆ ಮೆಡಿಸಿನ್ಸ್ ಕೊಟ್ಟಿದ್ರಲ್ಲ, ಆ ಮೆಡಿಸಿನ್ಸ್ನ ನಾನು ಅವನಿಗೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ ಬಂದಿದ್ದಿನ. ಅದರಿಂದ ಸ್ವಲ್ಪ ಅವನಿಗೆ ಸ್ವಲ್ಪ ಜ್ವರ ಕಮ್ಮಿ ಆಯಿತು. ಸೊ ನಾನು ಅಂದ್ಕೊಂಡೆ ಜ್ವರ ಇನ್ನೇನು ಕಮ್ಮಿ ಆಗುತ್ತೆ ಬಿಡು, ಇವತ್ತೊಂದಿನ ಇಲ್ಲಿಗೆ ಬಂದಿದ್ದೀನಲ್ಲ ಆರಾಮಾಗಿ ಆಗುತ್ತೆ, ಮನ್ಕೊಂಡಿದ್ರೆ ಅವ್ನು ಸರಿ ಹೋಗ್ತಾನೆ ಅಂತ ಅಂದ್ಕೊಂಡು. ಬಟ್ ಅವನಿಗೆ ಸಂಜೆವರೆಗೂ ಚೆನ್ನಾಗಿದ್ದ, ಮತ್ತೆ ರಾತ್ರಿ ಫೀವರ್ ಬಂತು. ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆನೇ ಎದ್ದು ಹಾಸ್ಪಿಟಲ್ಗೆ ಕರ್ಕೊಬಂದಿದ್ದಾಯಿತು. ರಾತ್ರಿ ಎಲ್ಲ ಮನ್ಗೆ ಇಲ್ಲ, ಫುಲ್ಲು ರಾತ್ರಿ ಎಲ್ಲ ಅಳು ಅಳು, ನೀರು ಬೇಕು ನೀರು ಬೇಕು ಅಂತ ಕೇಳ್ತಾನೆ ಇದ್ದ ರಾತ್ರಿ ಎಲ್ಲ. ಮತ್ತು ಬೆಳಗ್ಗೆನೂ ಐದೂವರೆಗೆ ಎದ್ದು ಅವನು ಸ್ಟಾರ್ಟ್ ಮಾಡಿದ್ದು ಅಳೋದಕ್ಕೆ. ನನಗೆ ತಿಂಡಿ ಮಾಡೋದಕ್ಕೆ ಕೂಡ ಟೈಮ್ ಕೊಡಲಿಲ್ಲ. ಸೊ ಇವನೊಬ್ಬನಿಗೆ ತಿಂಡಿ ಮಾಡಿಕೊಂಡು ತಿನ್ನಿಸ್ಕೊಂಡು ಬೆಳಗ್ಗಿನ ಹಾಸ್ಪಿಟಲ್ಗೆ ಕರ್ಕೊಂಬಂದ್ವು. ಎಲ್ಲರಿಗೂ ನಮಸ್ತೆ. ಸೊ ಇದು ನಾನು ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ನಾವು ಹಾಸ್ಪಿಟಲ್ಗೆ ಹೋಗಿದ್ದು. ಸೊ ನಿನ್ನೆ ಹಾಸ್ಪಿಟಲ್ಗೆ ಹೋಗಿ ಬಂದಾದಮೇಲೆ ಪಾಪು ಸ್ವಲ್ಪ ಫೀವರು ಮತ್ತು ಕಿರಿಕಿರಿ ಎಲ್ಲ ಮಾಡ್ಕೊಂಡಿದ್ನಲ್ವ, ಅದಕ್ಕೋಸ್ಕರ ನಾನು ನಿನ್ನೆ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಅವ್ನು ನೋಡ್ಕೊಳ್ಳೋದ್ರಲ್ಲಿ ನನ್ನ ದಿನ ಎಲ್ಲ ಮುಗ್ದೋಗ್ಬಿಡ್ತು. ಈಗ ನೆಕ್ಸ್ಟ್ ಡೇ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಪ್ಪ ಅಂತಂದರೆ ನಮ್ಮ ಪಾಪುಗೆ ನಿನ್ನೆ ಮಧ್ಯಾಹ್ನದಿಂದಲೇ ಅವ್ನಿಗೆ ಜ್ವರ ಎಲ್ಲ ಸ್ವಲ್ಪ ಫೀವರ್ ಎಲ್ಲ ಕಮ್ಮಿ ಆಯಿತು. ಬಟ್ ಕಿರಿಕಿರಿ ಮಾಡ್ಕೊಂಡಿದ್ದ ಅಷ್ಟೇ. ಏನೋ ಗೊತ್ತಿಲ್ಲ, ನಂಗೆ ಪ್ರತಿ ಸಲ ಅಷ್ಟೇ ನಾವು ಈ ಡಾಕ್ಟರ್ ಹತ್ರ ಹೋಗಿ ದುಡ್ಡನ್ನ ಡೆಪಾಸಿಟ್ ಮಾಡಲೇಬೇಕು ಅನ್ಸುತ್ತೆ, ಆವಾಗಲೇ ಅವ್ನಿಗೆ ಫೀವರ್ ಎಲ್ಲ ಕಮ್ಮಿ ಆಗೋದು. ನಾವು ಇದಕ್ಕೂ ಮುಂಚೆ ಊರಲ್ಲಿ ಡಾಕ್ಟರ್ ಹತ್ರ ಹೋಗಿದ್ವಿ, ಎರಡು ಸಲ ಹೋಗಿದ್ವಿ. ಎರಡು ಸಲ ಹೋಗಿದ್ರು ಕೂಡ ಅವ್ನಿಗೆ ಹುಷಾರಾಗ್ಲೇ ಇಲ್ಲ, ಹಂಗೆ ಇತ್ತು ಕಫ್ ಎಲ್ಲ. ಮತ್ತೆ ಬಸ್ಸಲ್ಲಿ ಬರುವಾಗ ಅವ್ನಿಗೆ ಫೀವರ್ ಸ್ಟಾರ್ಟ್ ಆಗ್ಬಿಡ್ತು ಜಾಸ್ತಿ. ಸೊ ಈಗ ಮುಂಬೈಗೆ ಬಂದಮೇಲೆ ಈ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡು ಬಂದ್ವಿ. ನಾವು ಡಾಕ್ಟರ್ ಕೊಟ್ಟಿದ್ದ ಸಿರಪ್ನು ಕೂಡ ಹಾಕಿಲ್ಲ, ತೋರಿಸ್ಕೊಂಡು ಬಂದು ಅಂದರೆ ಕಫ್ ಸಿರಪ್ಪು ಮತ್ತು ಇನ್ಫೆಕ್ಷನ್ಗೆ ಮತ್ತು ಪ್ಯಾರಾಸಿಟಮಲ್ ಇದು ಮೂರನ್ನೂ ಕೊಟ್ಟಿದ್ರು. ನಾನು ಪ್ಯಾರಾಸಿಟಮಲ್ ಏನು ಹಾಕಲಿಲ್ಲ, ಬೆಳಗ್ಗೆ ಹಾಕೊಂಡು ಹೋಗಿದ್ದೆ ಅಂತ ಹೇಳಿ ಬರೀ ಇನ್ಫೆಕ್ಷನ್ ಕೊಟ್ಟಿದ್ರಲ್ಲ ಅದೊಂದು ಸಿರಪ್ನ ಹಾಕಿ ಮಲಗಿಸಿದ್ದೆ. ಎದ್ದೇಳೋ ಅಷ್ಟರೊಳಗೆ ಅವ್ನಿಗೆ ಫೀವರು ಕೂಡ ಇಲ್ಲ, ಎಲ್ಲ ಆರಾಮಾಗಿ ಆಟಾಡ್ತಿದ್ದಾನೆ. ಏನೋ ಗೊತ್ತಿಲ್ಲ, ಪ್ರತಿ ಸಲ ಹಿಂಗೆ ಆಗುತ್ತೆ ನನಗೆ. ನಾನು ಜ್ವರ ಬಂದಿದ್ದೆ, ನಾನು ಪ್ಯಾರಾಸಿಟಮಲ್ ನನ್ನ ಹತ್ರ ಯಾವ್ದಿರುತ್ತೆ ಅದನ್ನೇ ಹಾಕ್ತೀನಿ. ಆಮೇಲೆ ಜ್ವರ ಏನಾದರೂ ಇನ್ನೂ ಕಮ್ಮಿ ಆಗಲಿಲ್ಲ, ಇನ್ನೂ ಜಾಸ್ತಿ ಆಯಿತು ಅಂದರೆ ಮಾತ್ರ ನಾನು ಮತ್ತೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದು. ಸೊ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಬಂದಿದ್ದ ದಿನನೇ ಅವನಿಗೆ ಫೀವರ್ ಎಲ್ಲ ಕಮ್ಮಿ ಆಗಿಬಿಡುತ್ತೆ. ಅದೇನೋ ಗೊತ್ತಿಲ್ಲ, ಹಂಗೆ ಅಂದರೆ ನಾವು ದುಡ್ಡನ್ನ ಡೆಪಾಸಿಟ್ ಮಾಡಲೇಬೇಕು ಅನ್ಸುತ್ತೆ ಡಾಕ್ಟರ್ಗೆ, ಆವಾಗಲೇ ಅವನಿಗೆ ಜ್ವರ ಕಮ್ಮಿ ಆಗೋದು.
ಇದಿಷ್ಟು ನಿನ್ನೆ ಸ್ಟೋರಿ ಆಗಿತ್ತು. ಸೊ ಇವತ್ತು ನಾನು ನಿಮಗೆ ಒಬ್ಬರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ಏನಪ್ಪಾ ಅಂದರೆ, ನಿಮಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಅರ್ಚನಾ ಅಂತ ಹೇಳಿ, ಅವರು ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿದರು. ಅವ್ರು ನನ್ನ ವೀಡಿಯೋಸ್ನೆಲ್ಲ ನೋಡ್ತಿದ್ರಂತೆ, ಅದಕ್ಕೋಸ್ಕರ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿದರು. ಅಂದರೆ ಅವ್ರದ್ದು ಒಂದು ಬಿಸ್ನೆಸ್ ಇದೆಯಂತೆ, ಬಟ್ಟೆ ಬಿಸ್ನೆಸ್ಸು. ಸೊ ನಿಮ್ಮಿಂದ ಏನಾದ್ರು ಹೆಲ್ಪ್ ಆಗುತ್ತಾ ಅಂತ ಹೇಳಿ ನನಗೆ ಮೆಸೇಜ್ ಮಾಡಿದರು. ಅದಕ್ಕೋಸ್ಕರ ಆಯಿತು ಸರಿ ನಾನು ಹೆಲ್ಪ್ ಮಾಡ್ತೀನಿ ಅಂದಿದ್ದಕ್ಕೆ ಅವರು ಅವ್ರು ಏನು ಬಿಸ್ನೆಸ್ ಮಾಡ್ತಾರೆ ಅದನ್ನ ನನಗೆ ವೀಡಿಯೋಸ್ನೆಲ್ಲ ಕಳಿಸಿದ್ರು. ಸೊ ಆ ವಿಡಿಯೋನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಅಂದರೆ ಅವರು ಬ್ಯಾಂಗ್ಳೂರಲ್ಲೇ ಇರೋದು. ಸೊ ಬ್ಯಾಂಗ್ಳೂರಿಂದನೇ ಅವ್ರ ಬಿಸ್ನೆಸ್ನ ಮಾಡ್ತಿರೋದು. ಅವರು ಹೌಸ್ ವೈಫು. ಸೊ ನಾನು ಅವ್ರಿಗೆ ನನ್ನಿಂದ ಏನಾದರೂ ಹೆಲ್ಪ್ ಆಗೋದಿದ್ರೆ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ ಅಷ್ಟೇ. ಇದೇನು ಪೇಯ್ಡ್ ಪ್ರಮೋಷನ್ ಏನಲ್ಲ, ಹಾಗೆ ನಾನು ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಮಾಡ್ತಿರೋದು. ಸೊ ನಿಮ್ಗೇನಾದರೂ ಯೂಸ್ಫುಲ್ ಆಗೋದಿದ್ರೆ ನೀವು ಕೂಡ ಈ ವಿಡಿಯೋ ನೋಡಿ. ನಿಮ್ಗೇನಾದರೂ ಯಾವ್ದಾದ್ರು ಪ್ರಾಡಕ್ಟ್ ಬೇಕು, ಯಾವ್ದಾದ್ರು ಕ್ಲಾತ್ಸ್ ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ನಾನು ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನೆಲ್ಲ ಮೆನ್ಷನ್ ಮಾಡಿರ್ತೀನಿ. ಸೊ ಅವ್ರ ಹತ್ರ ತುಂಬ ವೆರೈಟೀಸ್ ಇದ್ವಂತೆ, ತುಂಬ ವೆರೈಟೀಸ್ ನನಗೆ ವೀಡಿಯೋಸ್ ಕಳಿಸಿದ್ರು. ಅದು ತುಂಬ ಲೆಂತಿ ಆಗಿಬಿಡುತ್ತೆ ಆ ವಿಡಿಯೋ, ಅದನ್ನೆಲ್ಲ ಹಾಕೊಂಡು ಕೂತ್ಕೊಂಡ್ರೆ ನಾನು. ಅದಕ್ಕೋಸ್ಕರ ನಾನು ಎಲ್ಲನೂ ಕಟ್ ಮಾಡಿ ಕಟ್ ಮಾಡಿ ಒಂದೊಂದು ವೆರೈಟಿ ಒಂದೊಂದು ಡಿಸೈನ್ಸ್ ಮಾತ್ರ ಹಾಕಿದ್ದೀನಿ. ಸೊ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ, ನಿಮ್ಗೇನಾದರೂ ಬೈ ಮಾಡಬೇಕಂತ ಇದ್ದರೆ ಅವ್ರಿಗೆ ನೀವು ಮೆಸೇಜ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ಆವಾಗ ನೀವು ಅವ್ರ ಹತ್ರ ಫೋಟೋ ಕಳಿಸ್ಕೊಂಡು ನೀವು ಅವ್ರ ಜೊತೆ ಮಾತಾಡ್ಕೊಳ್ಳಿ. ಮತ್ತು ಅವರು ಡಿಲಿವರಿ ನಾವು ಎಲ್ಲಿರ್ತೀವಿ ಅಲ್ಲಿಗೆ ನಮ್ಮ ಅಡ್ರೆಸ್ಗೆ ಡೆಲಿವರಿ ಕೂಡ ಮಾಡ್ತಾರೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ಔಟ್ ಮಾಡಿ.
ಫಸ್ಟ್ ನಾವು ಸಿಂಗಲ್ ಪೀಸ್ ಅಂದರೆ ಸೈಡ್ ಕಟ್ ಟಾಪ್ ನೋಡೋಣ. ಫಸ್ಟ್ ಸ್ಟ್ಯಾಂಡರ್ಡಿಂಗ್ ನಮ್ಗೆ ಅದನ್ನ ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಒನ್ ಬೈ ಒನ್ ನೋಡ್ಕೊಂಡು ಹೋಗೋಣ. ಫಸ್ಟ್ ಒನ್ನು ಈ ಥರ ಕಲರ್ ಬರುತ್ತೆ. ಒಂದು ಮೆಂತ್ಯ ಕಲರಿಗೆ ಆ ಸೈಜ್ಗಳು ನಿಮಗೆ ಮೆನ್ಷನ್ ಮಾಡಿರ್ತಾರೆ. ಮತ್ತು ಇದು ಕಾಲರ್ ನೆಕ್ ಆಗಿರುತ್ತೆ. ಇದರಲ್ಲಿ ವಿತ್ ಪಾಕೆಟ್ ಕೂಡ ಅಟ್ಯಾಚ್ ಮಾಡಿರ್ತಾರೆ. ಒನ್ ಬೈ ಒನ್ ನೋಡ್ಕೊಂಡು ಹೋಗೋಣ ಯಾವ್ಯಾವ ಬರುತ್ತೆ ಅಂತ. ಒಂದು ನಿಮ್ಗೆ ಒಂದು ಸ್ಯಾಂಪಲ್ ಪೀಸ್ ಅಂತ ಒಂದು ಐದಾರು ಪೀಸ್ ಮಾತ್ರ ತೋರಿಸ್ತೀನಿ, ನೋಡ್ಕೊಳ್ಳಿ. ಸೈಜು ಮತ್ತು ಕಲರ್ಸು ಮತ್ತು ಸೈಜು ಸೈಜ್ ಎಲ್ಲ ನಿಮಗೆ ಎಸ್ ಇಂದ ಡಬಲ್ ಎಕ್ಸ್ ಎಲ್ವರೆಗೆ ಸಿಗುವಂಥದ್ದು. ಇದೆಲ್ಲ ಅವಾಸ ಕಂಪ್ನಿದ ಟಾಪ್ ಆಗಿರ್ತವೆ. ಇದರೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಫೋರ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಅಂಬ್ರಲಾ ಟಾಪು. ಅಂಬ್ರಲಾ ಟಾಪು ಅಷ್ಟೇ ಕೂಡ ನಿಮಗೆ ಸೈಜ್ ವೈಸ್ ಆಗಲಿ ಲೆಂತ್ ಆಗಲಿ ಯಾವುದೇ ಕೂಡ ಕಂಪ್ಲೇಂಟ್ ಬರಲ್ಲ. ನಿಮಗೆ ಸೈಜ್ ವೈಸು ಪಕ್ಕಾ ಇರುತ್ತೆ ಸೈಜು. ನೆಕ್ಸ್ಟ್ ತೋರಿಸುವಂಥದ್ದು ನಾವೀಗ ಅಂಬ್ರಲಾ ತೋರಿಸಿದ್ವಿ ಮತ್ತು ಸೈಡ್ ಕಟ್ ಟಾಪ್ ತೋರಿಸಿದ್ವಿ. ನೆಕ್ಸ್ಟ್ ತೋರಿಸುವಂಥದ್ದು ಟೂ ಪೀಸ್ ಮತ್ತು ತ್ರೀ ಪೀಸ್ ಸೆಟ್ಟು. ಇದು ಜೈಪುರಿ ಕುರ್ತಿ ಆಗುತ್ತೆ. ಇದು ತ್ರೀ ಪೀಸ್ ತ್ರೀ ಪೀಸ್ ಮತ್ತು ತ್ರೀ ಟೂ ಪೀಸ್ ಸೆಟ್ ಎಲ್ಲ ಇಲ್ಲಿಂದ ಸಿಕ್ಸ್ ಹಂಡ್ರೆಡ್ ಫೈವ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುವಂಥದ್ದು. ನಿಮಗೆ ವಿತ್ ಪಾಕೆಟ್ ಕೂಡ ಬಂದಿರುತ್ತೆ ಇಲ್ಲಿ ಸೈಡಲ್ಲಿ. ಮತ್ತು ಇದಕ್ಕೆ ಫ್ರೀ ಸೈಜ್ ಆಗಿರುವಂಥ ಒಂದು ಟಾಪ್ ಪ್ಯಾಂಟ್ ಕೂಡ ಕೊಟ್ಟಿರ್ತಾರೆ. ಸಿಗರೇಟ್ ಪ್ಯಾಂಟ್ ಅಂತೀವಲ್ಲ ಆ ಥರ ಪ್ಯಾಂಟು. ಇದು ಫ್ಯಾಬ್ರಿಕಲ್ಲಿ ಇದು ಒಂದೇ ಡಿಸೈನ್ ಅಲ್ಲಿ ಇದರಲ್ಲಿ ನಮಗೆ ಏಳೆಂಟು ಕಲರ್ ಕೂಡ ಸಿಗುತ್ತೆ. ಅದರಲ್ಲಿ ಬೇರೆ ಬೇರೆ ಕಲರ್ಸ್ ಬೇಕು ಅಂದರೆ ನಿಮ್ಗೆ ಯಾರಿಗಾರು ಬೇಕು ಅಂತಂದರೆ ಅದನ್ನು ಮೇಲ್ಗಡೆ ನಂಬರ್ ಇರ್ತಾರೆ, ನಂಬರ್ಗೆ ಕಳಿಸಿ. ಅದ್ರಲ್ಲಿ ನಿಮಗೆ ಸೈಜ್ ವೈಸು ಮತ್ತು ಕಲರ್ಸ್ ಎಲ್ಲ ಸೆಂಡ್ ಮಾಡ್ತೀವಿ. ನೆಕ್ಸ್ಟ್ ತೋರಿಸುವಂಥದ್ದು ನಾವು ಲೆಗ್ಗಿನು ಮತ್ತು ಪ್ಯಾಂಟ್ಗಳು. ನಮ್ಮಲ್ಲಿ ಲೆಗ್ಗಿನು ಕೂಡ ಸಿಗುತ್ತೆ. ಅವಾಸ ಲೆಗ್ಗಿನ್ ಆಗಿರ್ಬೋದು ಮತ್ತು ಗೋ ಕಲರ್ಸ್ ಲೆಗ್ಗಿನ್ ಆಗಿರ್ಬೋದು. ಅದ್ರಲ್ಲಿ ನೋಡ್ಕೊಳ್ಳಿ, ಈ ಥರ ನಿಮಗೆ ಲೆಗ್ಗಿನ್ಗಿಂತ ಆಂಕಲ್ ಅಂತ ಸಿಗುತ್ತೆ. ಆಂಕಲ್ ಅಂತ ನಿಮಗೆ ಈ ಥರ ಬೆಲ್ಟ್ ಸಿಸ್ಟಮ್ ಕೊಟ್ಟಿರ್ತಾರೆ, ನಿಮಗೆ ಯೂಸ್ ಮಾಡೋಕ್ಕೆ ಚೆನ್ನಾಗಿರುವಂಥದ್ದು. ಈ ಥರ ಪ್ಲಾಜಾ ಪ್ಯಾಂಟು ಕೂಡ ಸಿಗುವಂಥದ್ದು. ಪ್ಲಾಜಾದಲ್ಲಿ ನಿಮಗೆ ಫ್ರೀ ಸೈಜ್ ಇರುತ್ತೆ. ನಿಮಗೆ ಲೆಂತು, ವಿಡ್ತು ಮತ್ತು ಎಲ್ಲ ಅಗಲ ಎಲ್ಲ ಕರೆಕ್ಟ್ ಸೈಜ್ ಇರುತ್ತೆ. ನಿಮಗೆ ಲೆಂತ್ ಯಾವುದು ಚಿಕ್ಕದಾಗಲಿ ಏನು ಕೂಡ ಪ್ರಾಬ್ಲಮ್ ಬರುವಂಥದ್ದಲ್ಲ. ನಮ್ಗೆ ಅದೇ ಥರ ನಿಮಗೆ ಕಾಟನ್ ಪ್ಯಾಂಟಲ್ಲಿ ಇನ್ನೂ ಥರ ಬೇಕು, ಈಗ ಡೈಲಿ ವೇರ್ಗೆ ಮಕ್ಕಳುಗಳಿಗೆಲ್ಲ ಬೇಕು ಅಂತಂದರೆ ಈ ಥರ ಪ್ಯಾಂಟ್ಗಳು ಕೂಡ ನಮ್ಮಲ್ಲಿ ಸಿಗುವಂಥದ್ದು. ಇದರಲ್ಲಿ ನಿಮಗೆ ಕಲರ್ಸ್ಗಳು ಸಿಗುತ್ತೆ ಮತ್ತು ಬೇರೆ ಬೇರೆ ಡಿಸೈನ್ ಕೂಡ ಸಿಗುವಂಥದ್ದು. ನೆಕ್ಸ್ಟು ಸೀರೆ ನೋಡೋಣ. ಸೀರೆ ನಮ್ಮಲ್ಲಿ ನಿಮಗೆ ಸಿಕ್ಸ್ ಹಂಡ್ರೆಡು ಫೈವ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುವಂಥದ್ದು. ಅದರಲ್ಲಿ ನಿಮಗೆ ಒಂದು ಪ್ರೀಮಿಯಂ ಕ್ವಾಲಿಟಿ ಒಂದು ಸೀರೆನ ತೋರಿಸ್ತೀನಿ. ಇದು ಲೆನಿನ್ ಸ್ಯಾರಿ. ಲೆನಿನ್ ಸ್ಯಾರಿ ಬಂದು ನಿಮಗೆ ಆರುನೂರ ಐವತ್ತು. ನಮ್ಮ ಹತ್ರ ಕೋಲ್ಕತ್ತಾ ಕಾಟನ್ ಕೂಡ ನಿಮ್ಮ ಹತ್ರ ಸಿಗುವಂಥದ್ದು. ಅದರಲ್ಲಿ ನಿಮಗೆ ಬ್ಲ್ಯಾಕ್ ಮತ್ತು ರೆಡ್ ವೈಟ್ ಬಂದೈತೆ. ಇದು ಸೆಲ್ಫ್ ಬರುತ್ತೆ. ಸೆಲ್ಫಲ್ಲಿ ನಿಮಗೆ ಇದು ಬ್ಲೌಸು ಮತ್ತು ಸೆರಗು ಬರುತ್ತೆ, ರನ್ನಿಂಗ್ ಬ್ಲೌಸ್ ಬರುತ್ತೆ. ಅದರಲ್ಲಿ ಇದು ಪ್ಯೂರ್ ಜಾರ್ಜೆಟ್ ಸ್ಯಾರಿ ಆಗುತ್ತೆ. ಆ ಜಾರ್ಜೆಟ್ ಸ್ಯಾರಿಲಿ ನಿಮಗೆ self blouse, opposite colour blouse ಬರಲ್ಲ, ಸೆಲ್ಫ್ ಬ್ಲೌಸು. ವೆದರ್ಗಳಿಗೆಲ್ಲ ಸೂಟ್ ಆಗುವಂಥದ್ದು ಖಾದಿ ಸ್ಯಾರಿ. ಅಂದ್ರೆ ಈಗ ಲೆನಿನು ಮತ್ತು ಇಕ್ಕತ್ತು, ಕಾಟನ್ ಆ ಥರ ಸ್ಯಾರಿಗಳೆಲ್ಲ ಈಗ ಟ್ರೆಂಡ್ ಆಗಿರೋದ್ರಿಂದ ಈ ಥರ ಖಾದಿ ಸ್ಯಾರಿನೂ ಕೂಡ ನಮ್ಮಲ್ಲಿ ಸಿಗುತ್ತೆ. ಎಲ್ಲರೂ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥದ್ದು Mysuru silk imitation crepe silk sari. Crepe silk sari ನಿಮಗೆ ನಮಗೆ ನಮ್ಮಲ್ಲಿ ಬೇರೆ ಬೇರೆ ರೀತಿ ಈಗ running starting price nine fifty, thousand, thousand fifty, thousand ಆ ಸ್ಟಾರ್ಟಿಂದ ಸ್ಟಾರ್ಟ್ ಆಗಿ ತ್ರೀ ತೌಸಂಡ್ವರೆಗೂ ನಮ್ಮಲ್ಲಿ ಸಿಗುತ್ತದೆ. ಅದರಲ್ಲಿ ಕೆಲವೊಂದು ನೋಡೋದಾದರೆ ಈ ಥರ ಸೆಲ್ಫ್ ಅಂದರೆ ಆಪೋಸಿಟ್ ಕಲರ್ ಬ್ಲೌಸು ನಿಮಗೆ ಟೂ ಡಿ ಪ್ರಿಂಟಲ್ಲಿ ಬಂದಿರ್ತದೆ. ಇದು ಸೆರಗು ಮತ್ತು ಈ ಥರ ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸಲ್ಲಿ ನಿಮಗೆ ಬರುವಂಥದ್ದು. ನಿಮಗೆ ಚಿನಾನ್ ಫ್ಯಾಬ್ರಿಕ್ ಅಂತ ಬರುವಂಥದ್ದು. ಆ ಚಿನಾನ್ ಫ್ಯಾಬ್ರಿಕಲ್ಲಿ ನಿಮಗೆ ಈ ಥರ ಬ್ಲೌಸ್ ಬರುತ್ತೆ. ಈ ಥರ ರನ್ನಿಂಗ್ ಕಾಂಟ್ರಾಸ್ಟ್ ಇದರಲ್ಲಿ ಸೆರಗು ಬರುವಂಥದ್ದು. ಮೈದಾನ ಎಲ್ಲ ಫುಲ್ಲು ಈ ಥರ ಬರುತ್ತೆ. ಇದರಲ್ಲಿ ನಿಮಗೆ ಒಂದೇ ಕಲರ್ ಎಲ್ಲ ನಿಮಗೆ ಇದರಲ್ಲಿ ಸಿಕ್ಸ್ ಟು ಏಯ್ಟ್ ಕಲರ್ ಸಿಗ್ತದೆ. ನಿಮ್ಗೆ ಯಾರಿಗಾರು ಬೇಕು ಅಂತಂದರೆ ಕಲರ್ಸು ನಂಬರ್ಗೆ ವಾಟ್ಸಪ್ ಮಾಡಿ, ಇಲ್ಲಾಂದರೆ ಹಾಯ್ ಅಂತ ಮೆಸೇಜ್ ಮಾಡಿ, ನಿಮಗೆ ಕಲರ್ಸ್ಗಳನ್ನ ಕಳಿಸ್ಕೊಡ್ತೀವಿ. ಈಗ ಸ್ಯಾರೀಸ್ ಎಲ್ಲ ನೋಡ್ಕೊಂಡು ಬಂದ್ರಲ್ವಾ, ಈ ಸ್ಯಾರೀಸ್ ಅಂದರೆ ಲೆನಿನ್ ಸ್ಯಾರಿ ಮತ್ತು ಖಾದಿ ಸ್ಯಾರಿ, ಕಲ್ಕತ್ತಾ ಕಾಟನ್ ಸ್ಯಾರಿ ಎಲ್ಲದಕ್ಕೂ ಬ್ಲೌಸ್ಗಳು ನಿಮ್ಗೆ ಅಪೋಸಿಟ್ ಕಲರ್ ಬ್ಲೌಸ್ ಹೊಲ್ಸ್ಕೊಂಡ್ರೆ ಕೂಡ ನಿಮಗೆ ಚೆನ್ನಾಗಿ ಕಾಣುವಂಥದ್ದು. ಹಾಗಾಗಿ ನಮ್ಮಲ್ಲಿ ರೆಡಿ ಬ್ಲೌಸ್ಗಳು ಕೂಡ ಸಿಗುವಂಥದ್ದು. ಅದರಲ್ಲಿ ಕೆಲವೊಂದು ಒಂದು ಎರಡು ಮೂರು ಸ್ಯಾಂಪಲ್ ಪೀಸ್ ತೋರಿಸ್ತೀನಿ. ಇದು ಬ್ಲ್ಯಾಕು ಮತ್ತು ವೈಟ್ ಕಾಂಬಿನೇಷನ್ ಆಗಿರುವಂಥ ಬ್ಲೌಸು. ಅದೇ ರೀತಿ ನಿಮಗೆ ಸ್ಟಿಚ್ ಆಗುತ್ತೆ, ಒಳಗಡೆ ಬಟ್ಟೆನೂ ಕೂಡ ಕೊಟ್ಟಿರ್ತಾರೆ. ನಿಮ್ಗೆ ಏನಾದರೂ ಸೈಜ್ ವೇರಿಯೇಷನ್ ಆಯಿತು ಅಂದರೆ ಬಟ್ಟೆಗಳನ್ನ ಇದು ಮಾಡಿಕೊಂಡು ನಿಮಗೆ ಲೂಸ್ ಬೇಕಾ ಇಲ್ಲ ಟೈಟ್ ಬೇಕಾ ಅದನ್ನ ಕರೆಕ್ಟಾಗಿ ಆಲ್ಟ್ರೇಷನ್ ಮಾಡಿಸ್ಕೊಂಡ್ರೆ ನಿಮಗೆ ಬ್ಲೌಸ್ ರೆಡಿ ಆಗುತ್ತೆ. ಶೇಪ್ ವೇರ್ ಕೂಡ ನಮ್ಮಲ್ಲಿ ಸಿಗುತ್ತದೆ. ಶೇಪ್ ವೇರ್ ನಿಮ್ಮಲ್ಲಿ ಎಸ್ ಇಂದ ಸ್ಟಾರ್ಟ್ ಆಗಿ ಡಬಲ್ ಎಕ್ಸ್ ಎಲ್ ವರೆಗೂ ಕೂಡ ಸಿಗುತ್ತೆ. ಎಲ್ಲ ಕಲರ್ಸ್ಗಳು ಕೂಡ ಸಿಗುವಂಥದ್ದು. ಪ್ರೀಮಿಯಂ ಕ್ವಾಲಿಟಿ ಫೈಬರ್ ಲೈಕ್ ಆಗುತ್ತೆ. ನೀವು ಎಷ್ಟು ಅಡ್ಜಸ್ಟಬಲ್ ಮಾಡಿಕೊಂಡು ಅದನ್ನು ವೇರ್ ಮಾಡ್ಬೋದು. ನೈಟಿ ಕೂಡ ನಿಮಗೆ ಪ್ರೀಮಿಯರ್ ನೈಟಿ ಆಗುತ್ತೆ. ಯಾವುದೇ ರೀತಿ ಬಣ್ಣ ಹೋಗೋದು, ಶಿಂಕ್ ಆಗೋದು, ಬಬಲ್ಸ್ ಆಗೋದು, ಅದು ಯಾವುದೇ ರೀತಿ ನಿಮಗೆ ಕಂಪ್ಲೇಂಟ್ ಬರಲ್ಲ. ಇದರಲ್ಲೂ ಕೂಡ ಬೇರೆ ಬೇರೆ ವೆರೈಟೀಸ್ಗಳು, ಬೇರೆ ಬೇರೆ ಕಲರ್ಸು ಸಿಗುತ್ತೆ. ಬ್ಲಾಂಕೆಟ್ ಕೂಡ ಸಿಗುವಂಥದ್ದು. ಬೆಡ್ ಸ್ಪ್ರೆಡ್, ಬೆಡ್ ಸ್ಪ್ರೆಡ್ ನಿಮಗೆ ಕಿಂಗ್ ಸೈಜ್ ಆಗುತ್ತೆ. ಕಿಂಗ್ ಸೈಜ್ಗಿಂತ ಸ್ವಲ್ಪ ದೊಡ್ಡದೇ ಬರುತ್ತೆ. ನೋಡ್ತಾ ಇದ್ರಲ್ಲ, ವಿಡ್ತು ಮತ್ತು ಅಗಲ ಆ ಥರ ನೋಡ್ತಾ ಇದ್ರೆ ಕಿಂಗ್ ಸೈಜ್ಗಿಂತ ಸ್ವಲ್ಪ ದೊಡ್ಡ ಸೈಜೇ ಬರುವಂಥದ್ದು. ಈ ರೀತಿ ನಿಮಗೆ ಬೆಡ್ ಸ್ಪ್ರೆಡ್ ಅಲ್ಲದೆ ಈ ಥರ ಬ್ಲಾಂಕೆಟ್ ಕೂಡ ಸಿಗ್ತದೆ. ಈ ಥರ ಬ್ಲಾಂಕೆಟು ಕೂಡ ಇದು ಡಬಲ್ ಕಾರ್ಡ್ ಬ್ಲಾಂಕೆಟ್ ಆಗುತ್ತೆ. ಡಬಲ್ ಕಾರ್ಡ್ ನಿಮಗೆ ಯೂಸ್ ಮಾಡ್ಬೋದು, ಇಬ್ಬರು ಯೂಸ್ ಮಾಡ್ಕೊಂಡು ಅದನ್ನು ಇದು ಮಾಡ್ಬೋದು. ಇದರಲ್ಲಿ ನಿಮಗೆ ಕಲರ್ಸ್ಗಳು ಕೂಡ ಸಿಗುವಂಥದ್ದು.
ಸೊ ನೋಡಿದ್ರಲ್ವ ಅವ್ರ ಹತ್ರ ಯಾವ ಕ್ಲಾತ್ಸ್ ಇದಾವೆ ಅಂತ ಹೇಳಿ. ನಿಮ್ಗೇನಾದರೂ ಬೈ ಮಾಡ್ಬೇಕಂತ ಇದ್ರೆ, ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ಔಟ್ ಮಾಡಿ, ಅವ್ರಿಗೆ ಮೆಸೇಜ್ ಮಾಡಿ, ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ.
ಸೊ ನನಗೂ ಕೂಡ ಅವ್ರದ್ದು ಪ್ರಾಡಕ್ಟ್ ಎಲ್ಲ ಜೆನ್ಯೂನ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರೋದು. ನನಗೇನಾದರೂ ಈ ರೀತಿ ಫೇಕ್ ಎಲ್ಲ ಅನ್ಸಿದ್ರೆ ನಾನು ಶೇರ್ ಮಾಡ್ಕೊಳ್ತಿರ್ಲಿಲ್ಲ. ಅವ್ರು ಮಾತಾಡೋದೆಲ್ಲ ನೋಡಿ ನನಗೆ ಜೆನ್ಯೂನ್ ಅನ್ನಿಸ್ತು, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಇದನ್ನು ಈ ವಿಡಿಯೋನ ಶೇರ್ ಮಾಡ್ಕೊಳ್ತಿದ್ದೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye bye.